ಮುತ್ತ ಕೊಡಲೇನ ಬಂದ ಅವ್ವ ಬೆಳಿಗ್ಗೆ ಸಾಯ್ಲಿ ಹೋಗ ಕೊಡ ಸಾಯ್ಲ ಮುತ್ತು ಕೊಡ ಮತ್ತ ನೋಡ ಬಾಯಿ ಹೋಗೋಣ ಪಡ್ದಾಗ ಎಲ್ಲಾರೆ ಹೆಂಗಾಗೈತ್ ನಮ್ ಹುಡುಗರು. ಎದಕ್ಕ ನಾ ಎಲ್ಲಾ ದೊಡ್ಡವ್ರ ಜೋಡಿ ಮಾತಾಡ್ತಾನೆ, ಹೆಣ್ಮಕ್ಳ ಜೋಡಿ ಮಾತಾಡ್ತಾನೆ, ಹಿರಿಯರ್ ಜೋಡಿ ಮಾತಾಡ್ತಾನೆ, ಕಮಿಟಿಯರ್ ಜೋಡಿ ಮಾತಾಡ್ತಾನೆ, ಕರೆ ಸಣ್ಣ ಸಣ್ಣ ಹುಡುಗರು ಒಟ್ಟ ಮಾತಾಡಂಗಿಲ್ಲ. ಯಾಕಪ್ಪ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತ ಹೊಳೆ. ಮೈನ್ ಇದ ನಿಮ್ ಭಾಗದಾಗ ಒಂದು ಕಾರ್ಯಕ್ರಮ ಮಾಡಿದ್ನಿ, ಹಿಂಗ ಮಾತಾಡ್ಕೋತ ಮಾತಾಡ್ಕೋತ ಒಂದ್ ಸಣ್ಣ ಹುಡುಗ ಏ ಹುಲಿ ಐನಿ ಹೋಗ ಸುಳಿ ಮಗನ ಅಂದವ. ಇಲ್ಲಿ ನಮ್ಮ ಕಡೆ ಹುಡುಗರು ಯಾರ ಕೈಲಿ ಏನು ಅನ್ಸ್ಕೊಳಂಗಿಲ್ಲ. ನನ್ನ ವಿಡಿಯೋ ನೋಡುದ ಜಾಸ್ತಿ ಸಣ್ಣ ಸಣ್ಣ ಹುಡುಗರ, ಆದ್ರೂ ನಿಮ್ ಬಾಯಿಗೆ ಹತ್ತಂಗಿಲ್ಲಪ್ಪ ನಾ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಹೆಂಗಂದ್ರ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಬೆಳಿಗ್ಗೆ ಏಳು ಗಂಟೆಗೆ ಹಲ್ ತಿಕ್ಕೋತ್ ನಮ್ಮ ಮನ್ಯಾಗ ಹೊಂಟೀನಿ, ಇಟ್ಟ ಸಣ್ಣ ಹುಡುಗ ಸುಮಳ ತಿನ್ನತ ನಿಂಗ. ಇನ್ನು ಸುಮಳ ತಿನ್ನತಾನ ಹೇಸಿಗೆ ಅನಿಸ್ತು, ಬುದ್ಧಿ ಮಾತು ಹೇಳ್ಬೇಕಂತ ಆಯ್ತ್ನಿ. ಹಿಂಗ ನಾನ್ ನೋಡಿದವ, ನಾನು ಅವ್ನು ನೋಡಿದ್ನಿ, ನಾನ ಶೀಟ್ಲಿ ಏನೈನಿ ಏ ಸಾರಿ ಹಾಕಿಲ್ಲ ಏ ಹಾಕಲ್ಲ ನಾ ಸುಮಳ ಹಾಕಿನತಿ ಸುಮಳ ಅಂದ ನಿಂದು ಹಾ ಮಾತಾಡು ಪದ್ಧತಿ ಅವನ್ ಜೋಡಿ ಜಗಳಾಡ್ದ. ಈ ಲೆವೆಲ್ ಹುಡುಗರು ಆಗಿಬಿಟ್ಟವು. ಗೋವಾ ರೋಡ್ ನೋಡಿದಿಲ್ಲಿ? ಹಾ ಅವ್ವ ನಡೂರಾಗ ಹಾ ಬಡ್ಡ್ಯಾಗ ಕರಿ ಚೋಳ ಕಡ್ದತ್ ಬಾ ತನಕ ಓಡಾಡಿ ಅವು ಸಾಯ್ಲಿ ಹೋಗಿಲ್ಲಪ್ಪ. ಓಕೆ ಎಟ್ನಂತೆ ನಿನಗಲ್ಲ ಗಪ್ಪ ಅವ ಬಡ್ಡ್ಯಾಗ ಎಲ್ಲಿ ಹೊಂಟ ನೋಡ. ಎಟ್ನಂತೆ ಸಾಯ್ಲಿಗೆ? ಐದನಂತೆ ಆರನಂತೆ. ಅಭ್ಯಾಸ ಮಾಡಿ ಅಪ್ಪ ಚಂದಂಗೆ. ಹಾ ಎಲ್ಲ ಲೆವೆಲ್ ಬೇರೆ ಆಗೈತಿ ಈಗ. ಯಾವ ಹುಡುಗರ ಕೈಯಾಗ ಮೊಬೈಲ್ ಅವ ಇವ ಎಲ್ಲ ಹದಿಗೆಟ್ ಹೈದರಾಬಾದ್ ಆಗಿತ್ತು. ಒಂದ ಮಾತು ಹೇಳಿ ಯಾಕೆ ಹೇಳಿ ಅಂದ್ರೆ ಮೊದ್ಲಿನ ಹಾಡುಗಳು ಬೇರೆ ಇದ್ದು. ಒಲವೇ ಜೀವನ ಸಾಕ್ಷಾತ್ ಹಿಂಗ ಅನ್ಗುಡ್ದ ಡ್ಯಾನ್ಸ್ ಮುಗಿತಿತ್ತು, ಹಾಡು ಮುಗಿತಿತ್ತು. ಈಗ ಬೇರೆ ಬೇರೆ ಬಂದಾವ. ಈಗ ಬರ್ತಾವ ಸಂಜೆನ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಚಂಡ್ ಇಲ್ಲಿ ಹಾಕ್ತಾರ, ಕಾಲ್ ತಂದ್ ಇಲ್ಲಿ ಹಚ್ತಾರ. ಆ ಮೈನ್ ಹಿಂಗ ಒಂದ್ ಕಾರ್ಯಕ್ರಮದಾಗ ಮರಿ ಮಾತ್ಲೆ ಕೂತನು ಡ್ಯಾನ್ಸರ್ ಒಬ್ಬಾಕಿ ಬಂದಾಳ, ಅಕ್ಕಿ ಪೂರ್ತಿ ಆಕಿ ಡ್ಯಾನ್ಸ್ ಮಾಡ್ತಾರ. ನಾ ಕೂತನು ಬಂದಕ್ಕೆ ಏನ್ ಮಾಡ್ಬೇಕಕ್ಕೆ ಹಿಂಗ ತಿರುಗಿದಕ್ಕೆ ನನ್ನ ಕಡೆ ಕುಪ್ಪ ಬೇಕ ತುಪ್ಪ. ಆ ಇದು ತುಪ್ಪ ಬರೋ ಜಾಗ ಅವನವನಿದು. ಏನೇನ್ ತಂದ್ ಎಲ್ಲೆಲ್ಲಿ ಹೆಚ್ಚಿ ಹದಿನೈದು ದಿನ ಆತು ತುಪ್ಪನ ತಿಂದಿಲ್ಲ, ಹೇಸಿಗೆ ಆಗ್ಬಿಟ್ಟೈತಿ. ಮತ್ ಮುಂದೆ ಯಾರ ಒಂದ್ ಎರಡ್ ಲೈನ್ ಹಾಡ್ತಾರ ಸಂಜೆನ ಏನದ ತಿನ್ನಂಗಿಲ್ಲ. ಹಾ ಇಲ್ಲಿ ತುಪ್ಪ ಯಾವ ತಿಂತಾನ? ಏನಾರ ಅರ್ಥ ಬೇಕಲ್ಲ ಜೀವನದಾಗ. ಆ ಬದಾಮ್ ತಂದ್ ಇಲ್ಲಿ ಹೆಚ್ಚರು, ತುಪ್ಪ ತಂದ್ ಇಲ್ಲಿ ಹೆಚ್ಚರು, ಏನೇನ್ ಮಾಡ್ಲಿಂಗ್ ಪಾಡ್ಲಿಂಗ್ ಏನೇನ್ ಮಾಡ್ತಾರಪ್ಪ ಹುಡುಗಿಯರ್ ಹಿಂಗ್ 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 ಮಾಡಿ ಹಿಂಗ್ ಇಡ್ತಾರ ಹಿಂಗ. ನಮ್ಗೇನೆಲ್ಲ ಹಿಂದ್ ಹುಚ್ಕೊಂಡು ಹೊಡ್ದಂಗ ಆಗೈತಿ. ನಮ್ದೇನೈತಿ ಜಗತ್ನ್ಯಾಗ? ಸೊ ಎಲ್ಲಾ ಪೂರಾ ಸತ್ಯನಾಶ ಆಗೈತಿ. ಹೆಣ್ಮಕ್ಳು ಆದಷ್ಟು ಸೋಷಿಯಲ್ ಮೀಡಿಯಾದಿಂದ ದೂರ ಇರಿ. ಯಾಕಪ್ಪ ಅಂದ್ರೆ ಈ ಒಂದು ಟ್ರೆಂಡ್ ಏನ್ ನಡ್ದೈತಿ ಅಂದ್ರ ಸಣ್ಣ ಸಣ್ಣ ಹುಡುಗರು ನಾಲ್ಕ್ ನಾಲ್ಕು ಹುಡುಗರು ಹಿಂದೆ ನಿಲ್ಲಿಸ್ತಾರು, ಚಾ ಪಾನಿ ಮಾಡಿಸಿ ಮುಂದೆ ಹಿಂಗ್ ನಡ್ಕೋತ ಹೋಗಿ ಒಂದ್ ಹಾಡ ಹಾಕ್ತಾರ. ಯಾವ್ದಂದ್ರ ನೀ ನೋಡಿದರ ಹಾ, ಯಾ ಹಾಡದ? ಹಾ, ಸಿಂಹ. ಹಾ, ಇಲ್ಲಿ ಒಳಗ್ ಚಡ್ಡಿ ಹರ್ದೈತಿ, ಸಂಘ ತುಂಬಾಕ್ ರೊಕ್ಕಿಲ್ಲ ಮನ್ಯಾಗ. ಈ ಸೋಷಿಯಲ್ ಮೀಡಿಯಾದಾಗ ಸಿಂಹ ಆತು. ಏನ್ ಮಾಡ್ಬೇಕು ಮಮ್ಮ ಜೀವನದಾಗ? ಏನಾರ ಒಂದು ಗುರಿ ಇಟ್ಟಬೇಕು, ಏನಾರ ಒಂದು ಸಾಧನೆ ಮಾಡ್ಬೇಕು. ಮಂದಿ ಏನ ಸೋಷಿಯಲ್ ಮೀಡಿಯಾದಾಗ ಸಿಂಹ ಅಲ್ಲ, ಊರಿನ ಮಂದಿ ತಾನ ಕರಿತಾರ ನಮ್ಮ ಮೂರ್ ಹುಲಿ ಅಂತ ಹೇಳಿ. ಸೊ ಜೀವನದಾಗ ಏನಾರ ಗುರಿ ಇಟ್ಕೋರಿ, ಏನಾರ ಒಂದು ಸಾಧನೆ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆರ್ ಸಿ ಬಿ ಅಭಿಮಾನಿಗಳು ಬಾಳ ಅದ್ರಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಹಾಡ್ಲೇನಾ? ಓಕೆ, ಈ ಒಂದು ಹಾಡ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದವ್ರ ಸಂಬಂಧ ಬರ್ದೀನಿ. ಏನೋ ಕಾಪಿ ರೈಟ್ ಆಗಿ ಬ್ಯಾರೆ ಕಡೆ ಹೋದ್ರು ಹದಿನಾಲ್ಕು ಮಿಲಿಯನ್ ಹೋತ್ ಮಮ್ಮಗೌಡ ನಿಮ್ಮ ಪ್ರೀತಿ.